ದಾವಣಗೆರೆಯಲ್ಲಿ ಲಾರಿ, ಬಸ್ ಹಾಗೂ ಮಿನಿ ವಾಹನಗಳಿಗೆ ಟೇಪಿಂಗ್ ಹಾಗೂ ಕ್ಯೂಆರ್ ಕೋಡ್ ಅಳವಡಿಕೆಯನ್ನ ಕಡ್ಡಾಯ ಮಾಡಲಾಗಿದೆ. ಇದಕ್ಕೆ ದಾವಣಗೆರೆಯ ಲಾರಿ ಮಾಲೀಕರು ವಿರೋಧ ವ್ಯಕ್ತಪಡಿಸಿದರಲ್ಲದೆ ಕೆಲಕಾಲ ಆರ್ಟಿಒ ಹಾಗೂ ಲಾರಿ ಮಾಲೀಕರ ನಡುವೆ ವಾಗ್ವಾದ ಏರ್ಪಟ್ಟಿತ್ತು. ಬಳಿಕ ಲಾರಿ ಮಾಲೀಕರು DAVANAGERE ಪ್ರಾದೇಶಿಕ ಸಾರಿಗೆ ಕಚೇರಿಗೆ ತೆರಳಿ ತಮ್ಮ ಸಮಸ್ಯೆಗಳನ್ನು ಅಧಿಕಾರಿಗಳ ಬಳಿ ಹೇಳಿಕೊಂಡ್ರು.
ವಾಹನ ಮಾಲೀಕರು ಯಾರು ತಡ್ಕಣ ಪರಿಸ್ಥಿತಿ ಇಲ್ಲ. ನಿಮಗೆ ಗೊತ್ತಿದ್ದಂಗೆ ಟ್ಯಾಕ್ಸು ಎಫ್ ಸಿ ಎಷ್ಟು ಇದೆ ನಿಮಗೆ ಗೊತ್ತಿದೆ, ಟ್ಯಾಕ್ಸ್ ಎಷ್ಟು ಇದೆ ನಿಮಗೆ ಗೊತ್ತಿದೆ. ಟ್ಯಾಕ್ಸ್ ಕಟ್ಟಿಲ್ಲ ಸಾಕಷ್ಟು ಜನ, ಯಾಕಂದ್ರೆ ದುಡಿಮೆ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ H S R P number plate, G P S, Q R code tape ಇದೆಲ್ಲ ಎಲ್ಲಿಂದ ತರ್ತಾರೆ ಲಾರಿ ಓನರ್ಗಳು? ಎಲ್ಲಿಂದ ತರಕ್ಕೆ ಸಾಧ್ಯ? ಅದಕ್ಕೆ ನಾನೇನು ಹೇಳ್ತೀನಿ, ಈಗ ನಿಮ್ಮದು ಟೇಪ್ ಹಾಕ್ಲಿಕ್ಕೆ ನಮ್ದು ಯಾವುದು ಅಭ್ಯಂತರ ಇಲ್ಲ. ಸೆಂಟ್ರಲ್ ಮೋಟರ್ ವೆಹಿಕಲ್ ಆಕ್ಟ್ ಇದೆ, karnataka ಸ್ಟೇಟಲ್ಲಿ ಹೈಕೋರ್ಟ್ ಆದೇಶ ಮಾಡಿದೆ, ನಾವು ಹಾಕ್ತೀವಿ. ಬಟ್ ಕ್ಯೂ ಆರ್ ಕೋಡ್ ಸದ್ಯದ ಮಟ್ಟಿಗೆ ಬೇಡ. ಅದು ಎಲ್ಲೂ ಕಾನೂನಲ್ಲಿ ಎಲ್ಲೂ ಕ್ಯೂ ಆರ್ ಕೋಡ್ ಬಗ್ಗೆ ಪ್ರಸ್ತಾಪ ಆಗಿಲ್ಲ
ನಮ್ಗೆ ಏನು ಅನ್ಸುತ್ತೋ ನೀವು ಕೊಡಿ, ಅದನ್ನು ನಾನು ಸೇರಿಸಿ ನಾನು ಬರ್ದು ಕಳಿಸ್ತೀನಿ.
ಸರ್. ನಾವು ಕೊಡ್ತೀವಿ ಸರ್, ನಾವು ಲೆಟರ್ ಬೇಕಾ ಲೆಟರ್ ಕೊಡ್ತೀವಿ.
ಸರ್.
ಪಕ್ಕದ ದುರ್ಗದಾಗ ಇಲ್ಲ ಅಂದಾಗ ದಾವಣಗೆರೆಯಲ್ಲಿ ಮಾಡಿ ಅಂದ್ರೆ ಲಾರಿ ಎಫ್ ಸಿ ಮಾಡಿಸ್ಬೇಕು, ಹಂಗೆ ಓಡಿಸ್ಬೇಕು?
ಹೌದ್ರಿ ಸಾಹೇಬ್ರೆ,
ಅಲ್ಲಲ್ಲ, ಪಕ್ಕದಲ್ಲಿ ದುರ್ಗದಾಗಿಲ್ಲ ಮಾಡ್ಕೊಡಿ. ಈಗ ನಾವು ಲೆಟರ್ ಕೊಡ್ತೀವಿ, ರೆಪ್ರೆಸೆಂಟೇಷನ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಅದಕ್ಕೇನು ಪ್ರಶ್ನೆ ಇಲ್ಲ
ಆಯಿತು. ನೀವು ನಾನು ಏನು ಹೇಳೋದು ನೀವು ಕೇಳಿಸ್ಕೊತಾ ಇಲ್ಲ. ಅವ್ರೇನು ಹೇಳ್ತಾರೆ, ಎಲ್ಲೆಲ್ಲಿ ಕ್ಯೂ ಆರ್ ಕೋಡ್ಗೆ ಅದು ಕ್ಯೂನ ಇದು ಮಾಡಿದೀವಲ್ಲ ಅವ್ರಿಗೆ ಅಂಥವ್ರು ಅಂತಂತ ಆಫೀಸರ್ ನೀವು ಮಾಡ್ಕೊಡ್ತಾರೆ.
ನಾವು ನಮಗೆ ಬೇಡ ಸರ್, ಅದು ನಮಗೆ ಬೇಡ.
ಸರ್. ಒಂದು ನಿಮಿಷ ಹೋಗಿ
ಇದೇ ವೇಳೆ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಸೈಯದ್ ಸೈಫುಲ್ಲಾ ಮಾಧ್ಯಮದವರೊಂದಿಗೆ ಮಾತನಾಡಿ, ಲಾರಿಗಳಿಗೆ ಕ್ಯೂಆರ್ ಕೋಡ್ ಹಾಕಬೇಕೆಂದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಕಾಯ್ದೆಯಲ್ಲೇ ಇಲ್ಲ. ಅಲ್ಲದೆ ಯಾವ ಜಿಲ್ಲೆಗೂ ಇಲ್ಲದ ನಿಯಮ ಕೇವಲ ದಾವಣಗೆರೆಗೆ ಯಾಕೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು.
ಕ್ಯೂ ಆರ್ ಕೋಡ್ನ ಅಳವಡಿಸಿ ಅಂತ ಆದೇಶ ಮಾಡಿದ್ದಾರೆ. ಈ ಕ್ಯೂ ಆರ್ ಕೋಡ್ ಅನ್ನೋದು ಯಾವುದೇ ರೀತಿಯಿಂದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಕಾಯ್ದೆಯಲ್ಲಿ ಬರೋದಿಲ್ಲ. ಈ ಕ್ಯೂ ಆರ್ ಕೋಡ್ ಅಳವಡಿಸೋದ್ರಿಂದ ನೂರ ಮೂವತ್ತು ರೂಪಾಯಿ ಟೇಪು ಪರ್ ಮೀಟರ್ ಸಿಗುತ್ತೆ. ಅದೇ ಕ್ಯೂ ಆರ್ ಕೋಡ್ ಇದ್ದರೆ ಇವರಿಗೆ ಲೆಕ್ಕ ಸಿಗತ್ತೆ, karnataka ರಾಜ್ಯದಲ್ಲಿ ಎಷ್ಟು ಗಾಡಿ ಎಫ್ ಸಿ ಆಗಿದೆ ಅಂತ. ನಾವು ಯಾವುದು ಯಾವುದೇ ವಿಚಾರದಿಂದ ಟೇಪ್ ಹಾಕೋದ್ರಲ್ಲಿ ನಮ್ಮದು ಯಾವುದೇ ವಿರೋಧ ಇಲ್ಲ. ನಾವು ಹಂಡ್ರೆಡ್ ಪರ್ಸೆಂಟ್ ಟೇಪ್ ಹಾಕ್ತೀವಿ, ಸೇಫ್ಟಿಗೋಸ್ಕರ ಟೇಪ್ ಹಾಕ್ತೀವಿ. ಆದರೆ ಕ್ಯೂ ಆರ್ ಕೋಡಿಂದು ನಮ್ಮದು ವಿರೋಧ ಇದೆ. ಈಗ karnataka ರಾಜ್ಯಾದ್ಯಂತ ಯಾವುದೇ ಸಾರಿಗೆ ಕಚೇರಿಯಲ್ಲಿ ಕ್ಯೂ ಆರ್ ಕೋಡ್ ಹಾಕ್ತಾ ಇಲ್ಲ. ಬರೀ ದಾವಣಗೆರೆಗೆ ಒಂದೇ ಇಂಪ್ಲಿಮೆಂಟ್ ಮಾಡಿರೋದು ನಮಗೆ ಅನುಮಾನಕ್ಕೆ ಆಸ್ಪದ ಉಂಟು ಮಾಡಿದೆ. ಅದಕ್ಕೆ ನಾವು ಇದನ್ನ ವಿರೋಧ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಟೇಪ್ ಹಾಕ್ಲಿಕ್ಕೆ ನಮ್ದು ವಿರೋಧ ಇಲ್ಲ.
ಮೋಟ್ರ್ ಆ್ಯಕ್ಟ್ನಲ್ಲೂ ಸಹ ಅದಿಲ್ಲ.
ಮೋಟರ್ ಆ್ಯಕ್ಟಲ್ಲಿ ಕೂಡ, ಸೆಂಟ್ರಲ್ ಮೋಟರ್ ವೆಹಿಕಲ್ ಆ್ಯಕ್ಟಲ್ಲಿ, karnataka ಸ್ಟೇಟ್ ಮೋಟರ್ ವೆಹಿಕಲ್ ಆ್ಯಕ್ಟಲ್ಲಿ ಎಲ್ಲೂ ಕ್ಯೂ ಆರ್ ಕೋಡ್ ಬಗ್ಗೆ ಪ್ರಸ್ತಾವನೆ ಆಗಿಲ್ಲ. ಅದರದ್ದು ನಮ್ಮದು ಯಾವತ್ತಿಗೂ ವಿರೋಧ.
ಟೇಪಿಂಗ್ ಮತ್ತು ಕ್ಯೂಆರ್ ಕೋಡ್ ಹಾಕಲು ಕಾರಣವೇನು ಗೊತ್ತಾ? ವಾಹನಗಳ ಪಕ್ಕದಲ್ಲಿ ಹಳದಿ ಬಣ್ಣ, ಹಿಂಭಾಗದಲ್ಲಿ ಕೆಂಪು ಹಾಗೂ ವಾಹನಗಳ ಮುಂಭಾಗದಲ್ಲಿ ಬಿಳಿ ಬಣ್ಣದ ಟೇಪ್ ಹಾಕೋದ್ರಿಂದ ರಾತ್ರಿ ವೇಳೆ ವಾಹನಗಳು ಸಂಚರಿಸುವಾಗ ಕಾಣುತ್ತವೆ. ಇದರಿಂದ ಅಪಘಾತಗಳನ್ನು ತಡೆಗಟ್ಟಬಹುದಾಗಿದೆ ಅನ್ನೋದು ಅಧಿಕಾರಿಗಳ ವಾದ.
ಕಿಕ್ ಬ್ಯಾಕ್ಗೆ ಈ ನಿಯಮ. ಕ್ಯೂಆರ್ ಕೋಡ್ ಹಾಕೋದ್ರಿಂದ ಸಾರಿಗೆ ಇಲಾಖೆಗೆ ಹೆಚ್ಚು ಹಣ ಬರುತ್ತೆ. ಅಲ್ಲದೆ ರೇಡಿಯಂ ಟೇಪ್ ಅನ್ನ ಖಾಸಗಿ ಏಜೆನ್ಸಿ ಬಳಿಯೇ ತೆಗೆದುಕೊಳ್ಬೇಕು ಅಂತ ನಿಯಮ ಮಾಡಿದ್ದಾರೆ. ಈ ಕ್ಯೂಆರ್ ಕೋಡ್ನಿಂದ ಯಾವುದೇ ಲಾಭವಿಲ್ಲ. ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ ಇದರಿಂದ ಕಿಕ್ ಬ್ಯಾಕ್ ಬರುತ್ತೆ ಎಂಬ ಅನುಮಾನಗಳಿವೆ. ಆದ್ದರಿಂದ ಇದಕ್ಕೆ ನಮ್ಮ ವಿರೋಧವಿದೆ ಅಂತಿದ್ದಾರೆ ಲಾರಿ ಮಾಲೀಕರು.
ಹಾಂ,
Q R code motor vehicle ಆ್ಯಕ್ಟ್ನಲ್ಲಿ ಎಲ್ಲಿ ಪ್ರಸ್ತಾಪ ಮಾಡಿಲ್ಲ. ಆದರೆ ಅದನ್ನು ಇಲ್ಲಿ ಕೆಲವೇ ಜನಕ್ಕೆ ಇದು ಕಿಕ್ ಬ್ಯಾಕ್ ಉದ್ದೇಶಕ್ಕೆ ಇಲ್ಲಿ ಕೆಲವೇ ಒಂದು ಎರಡು ಮೂರು ಜನಕ್ಕೆ ಏಜೆನ್ಸಿ ಕೊಟ್ಟಿದ್ದಾರೆ. ಅದು ಮಾರ್ಕೆಟಲ್ಲಿ ಐವತ್ತು ರೂಪಾಯಿ ಸಿಗುತ್ತೆ, ಇಲ್ಲಿ ನೂರ ಮೂವತ್ತು ನೂರ ನಲ್ವತ್ತು ರೂಪಾಯಿ ರೇಟ್ ಹಾಕ್ತಾರೆ. ಇದರಿಂದ ಇವತ್ತು ಈ ಬರಗಾಲ, ವಾಹನ, ಈ ಶಕ್ತಿ ಯೋಜನೆ ಬಂದು ಬಸ್ಗಳಲ್ಲಿ ಓಡಿಸೋಕೆ ಕಷ್ಟ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಒಂದು ವಾಹನಕ್ಕೆ ಹದಿನೈದು ಇಪ್ಪತ್ತು ಸಾವಿರ ಖರ್ಚಾಗುತ್ತೆ. ಕ್ಯೂ ಆರ್ ಕೋಡ್ ಹಾಕೋದು, ಟೇಪ್ ಹಾಕೋದು ಇದೆಲ್ಲ ಹಿಂಸೆ ಆಗುತ್ತೆ. ಆದ್ದರಿಂದ ಇದು ಕ್ಯೂ ಆರ್ ಕೋಡ್ ಅವಶ್ಯಕತೆ ಇಲ್ಲ, ಕಾನೂನಲ್ಲಿಲ್ಲ. ಅದು ಬಿಟ್ಟು ನಾವು ಟೇಪ್ ಹಾಕಿ ಇನ್ಸ್ಪ ಎಫ್ ಸಿ ಮಾಡ್ಸೋಕ್ಕೆ ನಮ್ಮದು ಒಪ್ಪಿಗೆ ಇದೆ, ಅಭ್ಯಂತರ ಇಲ್ಲ, ನಾವು ಮಾಡಿಸ್ತೀವಿ.
ಎಷ್ಟು ಬಸ್ಸುಗಳಿದಾವೆ?
ಸುಮಾರು ನಮ್ಮ ಜಿಲ್ಲೆಯಲ್ಲಿ ಸುಮಾರು ಒಂದು ಸಾವಿರ ಬಸ್ ಇದ್ದಾವೆ, ನಾನ್ನೂರೈನೂರು ಬಸ್ ಇದ್ದಾವೆ. ಟೋಟಲ್ ನಮ್ಮ ಜಿಲ್ಲೆಯಲ್ಲಿ ಮುನ್ನೂರಿಂದ ಮುನ್ನೂರೈದು ಬಸ್ ಬಂದು ಹೋಗ್ತಾ ಇದ್ದಾವೆ.
ಟೇಪು ಎಷ್ಟು? ಒಂದು ಒಂದು ಮೀಟ್ರಾ ಎಷ್ಟು?
ಒಂದು ಒಂದು ಬಸ್ಸಿಗೆ ಹದಿನಾರು ಮೀಟ್ರ್ ಬೇಕಾಗುತ್ತೆ.
ಹದಿನಾರು ಮೀಟ್ರ್ ಬೇಕು.
ಒಂದು ಫುಲ್ ರೌಂಡು ಫ್ರಂಟು ಮತ್ತು ಬ್ಯಾಕು ಹದಿನಾರು ಮೀಟ್ರ್ ಬೇಕಾಗುತ್ತೆ.
ಹದಿನಾರು ಮೀಟ್ರಿಗೆ ಎಷ್ಟಾಗುತ್ತೆ?
ಹದಿನಾರು ಮೀಟ್ರ್ ಕಡಿಮೆ ಅಂದರೆ ಅವರು ಅವ್ರು ಬಿಲ್ ಮಾಡೋದು ನಾಲ್ಕು ಸಾವಿರ ಚಿಲ್ಲರೆ ಮಾಡ್ತಾರೆ. ನಾವು ತಗೊಂಬಂದ್ರೆ ಬರೀ ಒಂದೂವರೆ ಸಾವಿರ ರೂಪಾಯಿ.
ಈಗ ನೀವು ಹಾಕ್ತಿದ್ದೀರಾ, ಅವ್ರು ಹಾಕ್ತಾಯಿದ್ದೀರಾ?
ಈಗ ಬಟನ್ ಹಾಕ್ಬೇಕು ಅಂದರೆ ಮಾತ್ರ ಅವ್ರು ಹಾಕೋ ಕಂಡೀಷನ್ ಇದೆ. ಡಿಲೀಟ್ ಮಾಡಿದರೆ, ನಾವೇ ಹಾಕಿದರೆ ಬರೀ ಎರಡು ಸಾವಿರದೊಳಗೆ ಟೇಪ್ ಹಾಕೊಂಡು ಎಫ್ ಸಿ ಮಾಡಿಸ್ಕೊಂಡು ಹೋಗ್ತೀವಿ.
ಇವಾಗ ನೀವು ಮಾಡ್ತಾಯಿದ್ದೀರಾ, ಅವ್ರು ಹಾಕಿಸ್ಕೊತಿದ್ದೀರಾ?
ಈಗ ಸದ್ಯ ಪ್ರೆಷರ್ ಹಾಕಿದ್ರಿಂದ ನಾವು ಪ್ರಸ್ತಾಪ ಮಾಡಿದ್ದೀವಿ, ಟೆಂಪ್ರರಿ ರಿಲೀಫ್ ಕೊಟ್ಟಿದ್ದಾರೆ. ಇದು ಮುಂದೆ ಮತ್ತೆ ಪರ್ಮನೆಂಟ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ತಮ್ಮನ್ನು ಬೇಡಿಕೆ ಇಡ್ತಾ ಇದ್ದೀವಿ.
ಮುಂದಿನ ಹೋರಾಟ ಹೇಗಿರುತ್ತೆ ನಿಮ್ಮದು?
ಮುಂದಿನ ಹೋರಾಟ ಇವರೇನಾದರೂ ಸಹಕಾರ ಕೊಟ್ಟು ಬಟನ್ ಡಿಲೀಟ್ ಮಾಡದೆ ಹೋದರೆ ಕಾನೂನಲ್ಲಿ ನಾವು ಮಂತ್ರಿಗಳಿದ್ದಾರೆ, ಕಮಿಷನ್ ಇದ್ದಾರೆ, ರಾಜ್ಯಾದ್ಯಂತ ಹೋರಾಟ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ.
ಇನ್ನು ಆರ್ಟಿಒ ಅಧಿಕಾರಿ ಪ್ರಮೋಂತೇಶ್ ಮಾತನಾಡಿ, ಲಾರಿ ಮಾಲೀಕರ ಸಮಸ್ಯೆಗಳನ್ನ ಮೇಲಾಧಿಕಾರಿಗಳ ಗಮನಕ್ಕೆ ತರಲಾಗಿದೆ. ಅವರು ತಾತ್ಕಾಲಿಕ ನಿವಾರಣೆ ಮಾಡೋದಾಗಿ ಹೇಳಿದ್ದಾರೆ ಎಂದು ಸ್ಪಷ್ಟನೆ ನೀಡಿದರು.
ಏನು ಅನ್ಸುತ್ತೋ ನೀವು ಕೊಡಿ, ಅದನ್ನು ನಾನು ಸೇರಿಸಿ ನಂಬರ್ ಕಳಿಸ್ತೀನಿ.
ಸರ್ ನಾವು ಕೊಡ್ತೀವಿ ಸರ್, ನಾವು ಲೆಟರ್ ಬೇಕಾ ಲೆಟರ್ ಕೊಡ್ತೀವಿ.
ಸರ್.
ಪಕ್ಕದ ದುರ್ಗದಾಗ ಇಲ್ಲ ಅಂದಾಗ DAVANAGERE ಮಾಡಿ ಅಂದ್ರೆ ಲಾರಿ ಎಫ್ ಸಿ ಮಾಡಿಸ್ಬೇಕು, ಹಂಗೆ ಓಡಿಸ್ಬೇಕು?
ಹೌದ್ರಿ ಸಾಹೇಬ್ರೆ,
ಅಲ್ಲಲ್ಲ, ಪಕ್ಕದ ದುರ್ಗದಾಗಿಲ್ಲ ಮಾಡ್ಕೊಡಿ. ಈಗ ನಾವು ಲೆಟರ್ ಕೊಡ್ತೀವಿ, ರೆಪ್ರೆಸೆಂಟೇಷನ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಅದಕ್ಕೇನು ಪ್ರಶ್ನೆ ಇಲ್ಲ.
ಆಯಿತು. ಈಗ ನಾನು ಏನು ಹೇಳೋದು ನೀವು ಕೇಳಿಸ್ಕೊತಾ ಇಲ್ಲ. ಅವ್ರೇನು ಹೇಳ್ತಾರೆ, ಎಲ್ಲೆಲ್ಲಿ ಕ್ಯೂ ಆರ್ ಕೋಡ್ಗೆ ಅದು ಕ್ಯೂನ ಇದು ಮಾಡಿದೀವಲ್ಲ ಅವ್ರಿಗೆ ಅಂಥವ್ರು ಅಂತ ಆಫೀಸರ್ ನೀವು ಮಾಡಿ.
ನಾವು ನಮಗೆ ಬೇಡ ಸರ್, ಅದು ನಮಗೆ ಬೇಡ.
ಸರ್ ಒಂದು ನಿಮಿಷ, ಹೋಗಿ ಕ್ಯೂ ಆರ್ ಕೋಡ್ ಹಾಕೋಣ, ಒಂದು ಸಿಂಗಲ್ ಎಂಟು
ಅದು ಮಾತಾಡೋಣ ಬೇಕಾದ್ರೆ, ಅದು ಮಾತಾಡೋಣ.
ಅವರು.
ಒಟ್ನಲ್ಲಿ ಆದಷ್ಟು ಬೇಗ ಸರ್ಕಾರ ಮಧ್ಯಪ್ರವೇಶಿಸಿ ಸಮಸ್ಯೆಗಳನ್ನ ಬಗೆಹರಿಸಬೇಕೆಂದು ಲಾರಿ ಮಾಲೀಕರ ಸಂಘ ಮನವಿ ಮಾಡಿದೆ. Nandish, Davanagere, public impact.